ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಶಾ ಹಿರೇಮಠ ಅಂತ ಹೇಳಿ. ನಾನು ಬೀಮ್ಸ್ ಆಸ್ಪತ್ರೆಯಲ್ಲಿ ಸತತವಾಗಿ ಏಳು ವರ್ಷದಿಂದ ಆಪ್ತ ಸಮಾಲೋಚಕಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ಇಲ್ಲಿ ನಾನು ನಿಮಗೆ ಏನು ವಿಷಯ ಹೇಳಲಿಕ್ಕೆ ಇಷ್ಟಪಡುತ್ತೇನೆ ಅಂತಂದ್ರೆ, ತಂಬಾಕು ತಂಬಾಕಿನಿಂದ ಆಗುವಂತಹ ದುಷ್ಪರಿಣಾಮದ ಕುರಿತು ಒಂದು ಮಾಹಿತಿಯನ್ನ ಕೊಡಲಿಕ್ಕೆ ಇಲ್ಲಿ ಬಂದಿದ್ದೇನೆ. ತಂಬಾಕು ಅಂದರೆ ಏನು? ತಂಬಾಕು ಯಾಕೆ ನಮಗೆ ದುಶ್ಚಟಕ್ಕೆ ಕಾರಣವಾಗುತ್ತೆ? ತಂಬಾಕಿನಿಂದ ಏನೆಲ್ಲ ದುಷ್ಪರಿಣಾಮ ಆಗತ್ತೆ? ಅದನ್ನ ಬಿಟ್ಟಾಗ ಆಗುವಂತಹ ಲಾಭಗಳ ಏನು? ಇದರ ಎಲ್ಲ ಮಾಹಿತಿಯನ್ನ ನಾನು ನಿಮಗೆ ಈಗ ಹೇಳುತ್ತೇನೆ. ತಂಬಾಕು ಅಂತಂದ್ರೆ ತಂಬಾಕಿನಲ್ಲಿ ನಾಲ್ಕರಿಂದ ಏಳು ಸಾವಿರದವರೆಗೆ ರಾಸಾಯನಿಕ ಪದಾರ್ಥಗಳು ಇರ್ತವೆ. ಏನೆಲ್ಲ ರಾಸಾಯನಿಕ ಪದಾರ್ಥಗಳು ಅಂತಂದ್ರೆ ಕ್ಯಾಡ್ಮಿಯಮ್, ಲಿಥಿಯಂ, ಮತ್ತೆ ಫಾರ್ಮಲೈಡ್, ಮತ್ತೆ ಹೆಣ್ಮಕ್ಳು ಹಚ್ಕೊಳ್ಳುವಂತಹ ನೇಲ್ ಪಾಲಿಶ್ ಕೂಡ ಕೆಮಿಕಲ್. ಆ ಕೆಮಿಕಲ್ ಕೂಡ ಈ ತಂಬಾಕಿನಲ್ಲಿ ಹಾಕಿರುತ್ತಾರೆ. ತಂಬಾಕಂದ್ರೆ ಬರೀ ತಂಬಾಕು ಅಷ್ಟೇ ಅಲ್ಲ, ಸಿಗರೇಟು, ಬೀಡಿ ಇದ್ರ ಕೂಡ ತಂಬಾಕು ಅದರಲ್ಲೇ ಇರತ್ತೆ. ಏಳ್ ಸಾವಿರದೆಲ್ಲ ಕೆಮಿಕಲ್ ತಂಬಾಕಿನಲ್ಲಿ ಹಾಕಿದಾಗ ನಮಗೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ ಅಂತಂದ್ರೆ, ನಾವು ಒಂದೀಗ ತಂಬಾಕು ನಾ ಏನಾದ್ರೂ ತಿಂತಾ ಇದ್ದೀನಿ, ನಾವು ತಿಂತಾ ಇದೀವಿ ಅಂತಂದ್ರೆ ನಮ್ಮ ಮೆದುಳಲ್ಲಿ ಡೊಪೋಮಿನ್ ಅಂತ ಹೇಳಿ ಒಂದು, ಸೆರೋಟಿನ್ ಮತ್ತೆ ಡೊಪೋಮಿನ್ ಅಂತ ಹೇಳಿ ಒಂದು ಗ್ರಂಥಿ ಬಿಡುಗಡೆ ಆಗುತ್ತೆ. ಆ ಗ್ರಂಥಿ ಬಿಡುಗಡೆ ಆದಾಗ ನಾವು ತಂಬಾಕು, ಸ್ಮೋಕಿಂಗ್, ಬೀಡಿ, ಸಿಗರೇಟ್ ಮಾಡಿದಾಗ ನಮಗೆ ಅದು ದುಶ್ಚಟಕ್ಕೆ ಕಾರಣವಾಗುತ್ತೆ. ಇವೆಲ್ಲ ಕೆಮಿಕಲ್ ಇರೋದ್ರಿಂದ ನಮ್ಮ ಮೆದುಳಲ್ಲಿ ಜಾಸ್ತಿ ಹೋದಾಗ ನಮಗೆ ಆ ತಂಬಾಕು ಏನಾಗುತ್ತೆ, ಚಟವಾಗಿ ಪರಿಣಾಮವಾಗಿ ಹೊರಹೊಮ್ಮತ್ತೆ. ಮತ್ತೆ ಇದರಿಂದ ಏನೆಲ್ಲ ಇಫೆಕ್ಟ್ ಆಗತ್ತೆ, ಏನಾಗತ್ತೆ ಇಫೆಕ್ಟು ಅಂತಂದ್ರೆ, ದುಷ್ಪರಿಣಾಮ ಯಾವ ರೀತಿ ನಮ್ಮ ದೇಹಕ್ಕೆ ಆಗತ್ತೆ ಅಂತಂದ್ರೆ, ತಲೆ ಕೂದ್ಲಿಂದ ಹಿಡ್ಕೊಂಡು ಕಾಲ್ ತುದಿವರೆಗೂ ನಮಗ್ ದುಷ್ಪರಿಣಾಮ ಆಗತ್ತೆ. ತಲೆ ಕೂದ್ಲು ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ, ಸಾಮಾನ್ಯವಾಗಿ ಈ ಸೀಸನ್ ಪ್ರಕಾರ ಎಲ್ಲರಿಗೂ ಒಂದು ಐವತ್ತರಿಂದ ನೂರು ಕೂದ್ಲು ಉದ್ರೆ ಉದ್ರತ್ತ. ಆದ್ರೆ ಯಾರು ಈ ರೀತಿ ದುಶ್ಚಟಕ್ಕೆ ಏನ್ ಪರಿ ಹೊಂದಿರ್ತಾರಲ್ಲ, ತಂಬಾಕು, ಬೀಡಿ, ಸಿಗರೆಟ್ ಯಾರು ಮಾಡ್ತಿರ್ತಾರಲ್ಲ, ಅವರಲ್ಲಿ ಒಂದು ಎಕ್ಸೆಸ್ ಅಂದ್ರೆ ಜಾಸ್ತಿಯಾಗಿ ಕೂದ್ಲು ಉದ್ರೋದು ಆಗತ್ತೆ. ಕೂದ್ಲು ಉದ್ರಿ ಉದ್ರಿ ಏನಾಗತ್ತೆ, ನೆತ್ತಿ ಎಲ್ಲ ಬೋಳೆಲ್ಲ ಆಗ್ತಾ ಹೋಗುತ್ತೆ. ಅದು ಒಂದು ಕಾರಣ. ಮತ್ತೆ ಇನ್ನೊಂದೇನಂತಂದ್ರೆ ಕಣ್ಣು. ಕಣ್ಣು ಯಾವಾಗ್ಲೂ ನಮಗೆ ಪೊರೆ ಯಾವಾಗ್ಲೂ ಯಾವಾಗ ಬರತ್ತೆ, ಒಂದ್ ಅರವತ್ತು ವಯಸ್ಸಾದ್ಮೇಲೆನೆ ಪೊರೆ ಬರತ್ತೆ. ಈ ಅರವತ್ತು ವಯಸ್ಸಕ್ಕಿಂತ ಮುಂಚಿತವಾಗಿ ಪೊರೆ ಏನಾದ್ರೂ ಕಂಡು ಬಂತು, ಕಣ್ಣು ಮಂಜು ಮಂಜಾಗ್ತಾ ಇದೆ ಅಂತಂದ್ರೆ ಅದು ನಾವು ತಿನ್ನುವಂತಹ ದುಶ್ಚಟದ ಏನಿರುತ್ತಲ್ಲ ತಂಬಾಕಿಂದ, ಅದು ಒಂದು ಕೆಮಿಕಲ್ ಇಂದ ಪರಿಣಾಮವಾಗಿ ಕಣ್ಣಿಗೆ ಹಾನಿ ಆಗತ್ತೆ. ಇನ್ನೊಂದು ಮೂಗು. ಯಾರು ಸ್ಮೋಕಿಂಗ್ ಜಾಸ್ತಿ ಮಾಡ್ತಿರ್ತಾರಲ್ಲ ಅವರಿಗೆ ಮೂಗಿಂದ ಸೆನ್ಸೇಷನ್ ಕಡಿಮೆ ಆಗತ್ತೆ. ಅಂತಂದ್ರೆ ಈಗ ನಾವು ಏನೋ ಒಂದು ವಾಸನೆ ಏನಿರುತ್ತಲ್ಲ ಅದು ಒಳಗಡೆ ಇರುವಂತಹ ನರಗಳು ಕಡಿಮೆ ಅಂದ್ರೆ ಸಣ್ಣದಾಗತ್ತೆ. ಆ ಸಣ್ಣದಾದಾಗ ಏನಾಗತ್ತೆ, ನಮಗೆ ಸ್ಮೆಲ್ಲಿಂಗ್ ಸೆನ್ಸೇಷನ್ ಕಡಿಮೆ ಆಗ್ತಾ ಬರತ್ತೆ. ಇದು ಹೆಚ್ಚಾನೆಚ್ಚು ಸ್ಮೋಕಿಂಗ್ ಯಾರು ಮಾಡ್ತಾರಲ್ಲ ಅವರಲ್ಲಿ. ಮತ್ತೆ ಬಾಯಿ, ಬಾಯಿ ಅಂತಂದ್ರೆ ಹಲ್ಲಿದೆ, ನಾಲ್ಗೆ ಇದೆ, ಒಳಗಡೆ ಎಲ್ಲ ಗಂಟ್ಲು, ಇವೆಲ್ಲ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಯಾರು ತಂಬಾಕು ತಿಂತಿರ್ತಾರಲ್ಲ ಅವರು ಇಟ್ಕೊಳ್ಳುವಂತ ಜಾಗದಲ್ಲಿ, ಇಲ್ಲಿ ಬಕ್ಕಲ್ ಅಂತ ಹೇಳ್ತೀವಿ, ಗಲ್ಲದ ಸೈಡು, ಆಮೇಲೆ ನಾಲ್ಗೆ ಕೆಳಗಡೆ, ಇಲ್ಲಿ ತುಟಿ ಸೈಡು, ಇಲ್ಲಿ ಇಟ್ಕೊಂಡಾಗ ಏನಾಗುತ್ತೆ, ಸುಟ್ಟು ಹೋಗುತ್ತೆ. ಸುಟ್ಟು ಸುಟ್ಟು ಏನಾಗುತ್ತೆ, ಸುಟ್ಟು ಕ ಫಸ್ಟ್ ಸ್ಟಾರ್ಟಿಂಗ್ ಕರ್ರಗಾಗತ್ತೆ, ಆಮೇಲೆ ಕೆಂಪಗಾಗಿ, ಆಮೇಲೆ ಬಿಳಿ ಪರಿಣಾಮ ಆಗತ್ತೆ. ಅದಕ್ಕೆ ರೆಡ್ ಪ್ಯಾಚಸ್, ವೈಟ್ ಪ್ಯಾಚಸ್ ಅಂತ ಹೇಳ್ತೀವಿ. ಮತ್ತೆ ಇವನ್ನ ಸ್ಮೋಕಿಂಗ್ ಯಾರು ಮಾಡ್ತಿರ್ತಾರಲ್ಲ, ಅಂಗಳದಲ್ಲಿ ಎಲ್ಲ ಕಪ್ಪಾಗಿ ಸ್ಪಾಟಿಂಗ್ ಆಗಿರತ್ತ. ಮತ್ತೆ ಯಾರು ತಂಬಾಕು ತಿಂತಿರ್ತಾರಲ್ಲ ಅವರಿಗೆ ನಾಲ್ಕು ಬಟ್ಟು ಬಾಯಲ್ಲಿ ಹೋಗದೆ ಇದ್ದಾಗ ಅದಕ್ಕೆ ನಾವು ಸಬ್ ಮ್ಯೂಕಸ್ ಫೈಬ್ರೋಸಿಸ್ ಅಂತ ಹೇಳ್ತೀವಿ. ಸಬ್ ಮ್ಯೂಕಸ್ ಫೈಬ್ರೋಸಿಸ್ ಆದಾಗ ಏನಾಗತ್ತೆ, ಒಬ್ಬ ವ್ಯಕ್ತಿ ಬಾಯಲ್ಲಿ ನಾಲ್ಕು ಬಟ್ಟು ಹೋಗದೆ ಇದ್ದಾಗ ಮೂರ್ ಬಟ್ಟು, ಎರಡು ಬಟ್ಟು, ಒಂದು ಬಟ್ಟು ಹೋಗ್ತಾ ಇದ್ದಾಗ ನಾವೇನ್ ಮಾಡ್ತೀವಿ, ಮೆಡಿಕಲ್ದವರು, ಡೆಂಟಲ್ದವರು ಇಂಜೆಕ್ಷನ್ ಒಂದು ಪ್ಯಾರಾಮೀಟರ್ಸ್ ನೋಡ್ತಾರೆ. ಈ ಬಾಯಿ ಇಷ್ಟೇ ಪ್ಯಾರಾಮೀಟರ್ಸ್ ಓಪನ್ ಇರಬೇಕು ಅಂತ ಇರತ್ತೆ. ಅದು ಏನಾದ್ರೂ ಕಡಿಮೆ ಇತ್ತಂದ್ರೆ ಅಲ್ಲಿ ಅವರಿಗೆ ಯಾವ ರೀತಿ ಎಕ್ಸಸೈಸ್ ಹೇಳ್ಬೇಕು, ಮತ್ತೆ ಅದಕ್ಕೆ ಏನಾದ್ರೂ ಇಂಜೆಕ್ಷನ್ ನೀಡೆಡ್ ಇದೆಯಾ ಅದನ್ನೆಲ್ಲ ಕೊಡ್ತಾರೆ. ಎಕ್ಸಸೈಸ್ ಅಂದ್ರೆ ಏನು, ಈಗ ಯಾರ್ದಾದ್ರೂ ಬಾಯಿ ಸಣ್ಣದಾಗಿತ್ತಂದ್ರೆ ಅವ್ರಿಗೆ ಎಕ್ಸಸೈಸ್ ಏನ್ ಕೊಡ್ತಾರೆ, ಬಲೂನ್ ಎಕ್ಸಸೈಸ್. ಈಗ ಒಂದ್ ನಾರ್ಮಲ್ ಒಂದ್ ಎರಡ್ ರೂಪಾಯಿ ಬಲೂನ್ ತಗೊಂಡು ಬಲೂನ್ ಚೆನ್ನಾಗಿ ಊದ್ಬೇಕು ಅವರು. ನಾವ್ ಎಷ್ಟು ಉಪ್ಪ ಅಂತ ಊದ್ತಾ ಹೋಗ್ತೀವಲ್ಲ, ಗಲ್ಲ ಉಬ್ಬುತ್ತದ. ಗಲ್ಲ ಉಬ್ಬಿದಾಗ ಏನಾಗತ್ತ, ಅಲ್ಲಿ ಎಕ್ಸಸೈಸ್ ಆಗತ್ತ. ಅವಾಗ ನಮ್ದು ಇದೇನು ಗಲ್ಲ ಏನು ಹಿಗ್ಗುವಿಕೆ ಜಾಸ್ತಿ ಆಗತ್ತ, ಅಲ್ಲಿ ಎಕ್ಸಸೈಸ್ ಆಗತ್ತ. ಮತ್ತೆ ನಾಲ್ಗೆ ಟಂಗ್ ಸೆನ್ಸೇಷನ್ ಅಂದ್ರೆ ನಾಲ್ಗೆದು ಟೇಸ್ಟ್ ಸೆನ್ಸೇಷನ್ ಹೋಗ್ಬಿಡತ್ತ. ತಂಬಾಕು ತಿನ್ನೋರಿಗೆ, ಸ್ಮೋಕಿಂಗ್ ಮಾಡೋರಿಗೆ ಟೇಸ್ಟ್ ಸೆನ್ಸೇಷನ್ ಹೋಗ್ಬಿಡತ್ತ. ಸಣ್ಣ ಸಣ್ಣ ಮೈನ್ಯೂಟ್ ಗ್ರಂಥಿಗಳಿರ್ತವೆ, ಮೈನ್ಯೂಟ್ ಟೇಸ್ಟ್ ಸೆನ್ಸೇಷನ್ ಇರ್ತದೆ. ಅವೆಲ್ಲ ಸತ್ತು ಹೋಗ್ಬಿಡ್ತಂದ್ರೆ ನಮಗೆ ಒಂದ್ ಸ್ವಲ್ಪ ನೀರ್ ಕುಡ್ದಾಗೂ ಒಂದು ಹಾಲು ಏನಾದ್ರೂ ತಿಂದಾಗೂ ಕೂಡ ಖಾರ್ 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 ಖಾರವಾಗಿ ಪರಿಣಾಮ ಆಗತ್ತೆ. ಮತ್ತೆ ಅವ್ರಿಗೇನು ರುಚಿನೇ ಗೊತ್ತೇ ಆಗುದಿಲ್ಲ. ಇದು ಬಾಯ್ದಾಯ್ತು. ಗಂಟ್ಲು, ಗಂಟ್ಲಲ್ಲಿ ನಮಗೆ ಒಂದು ಸಣ್ಣದಾಗಿ ಅನ್ನನಾಳ ಇರತ್ತೆ. ಅನ್ನನಾಳ ಡ್ಯಾಮೇಜ್ ಆಯ್ತಂದ್ರೆ ನಾವು ಯಾವುದೇ ರೀತಿ ಏನು ಊಟ ಮಾಡ್ಲಿಕ್ಕೂ ನಮಗೆ ಸೀದಾ ಹಿಂಗ್ ಬಾಯಲ್ಲಿ ಊಟ ಮಾಡೋಕ್ಕಾಗಲ್ಲ. ಇಲ್ಲಿ ಗಂಟಲದಲ್ಲಿ ಒಂದು ಪೈಪ್ ಹಾಕ್ತಾರೆ. ಪೈಪ್ ಹಾಕಿ ಅವಾಗ ನಾವು ಅಲ್ಲಿಂದನೇ ಲಿಕ್ವಿಡ್ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತ. ಮತ್ ಇನ್ನೂ ಒಂದ್ ಏನ್ ಹೇಳ್ಬೇಕಂತಂದ್ರೆ, ತಂಬಾಕು ನೀವೇನ್ ತಿಂತಿರಲ್ಲ, ತಿಂದಾಗ ನೀವೆಲ್ಲ ಬಾಯೆಲ್ಲ ಸ್ವಚ್ಛ ಮಾಡ್ಕೊಂಡು ಬಾಯಿ ಉಗುಳ್ತೀರ. ಉಗುಳ್ದಾಗ ಹಲ್ಲು ಸಂದಿಯಲ್ಲೆಲ್ಲ ಸಿಕ್ಕೊಂಡಿರತ್ತ. ಹಲ್ಲು ಸಂದಿಯಲ್ಲೆಲ್ಲ ತಂಬಾಕು ಸಿಕ್ಕೊಂಡಾಗ ಏನಾದ್ರೂ ಊಟ ಗೀಟ ಅಂದ್ರೆ ಚ ಚಪಾತಿ, ರೊಟ್ಟಿ, ಅನ್ನ, ಸಾರು ಊಟ ಮಾಡಿದಾಗ ಆ ಪದಾರ್ಥ ಅದಕ್ಕೆ ಅಂಟ್ಕೊಂಡು ಹೊಟ್ಟೆಯಲ್ಲಿ ಹೋಗತ್ತ. ಹೊಟ್ಟೆಯಲ್ಲಿ ಹೋದಾಗ ಏನಾಗತ್ತಂದ್ರೆ ಹೊಟ್ಟೆ ನೋವು ಬರೋದು, ಮತ್ತೆ ಅಸಿಡಿಟಿ ಆಗೋದು, ಇವೆಲ್ಲ ತ್ರಾಸಾಗತ್ತೆ. ತಂಬಾಕು ಯಾವತ್ತು ಕರಗುದಿಲ್ಲ, ನೆನಪಿಟ್ಕೊಳ್ಳಿ, ತಂಬಾಕು ಕರಗುದಿಲ್ಲ. ಒಂದ್ಸತಿ ಏನಾದ್ರೂ ಅನ್ನನಾಳಕ್ಕೆ ಏನಾದ್ರೂ ತಂಬಾಕು ಏನಾದ್ರೂ ಅಂಟ್ಕೊಂತಂದ್ರೆ ನೀವು ಕರ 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 ಅಂತ ಹೇಳಿ ಈಗ ಏನಾದ್ರೂ ಗಂಟ್ಲೆಲ್ಲ ನೀವು ಗಾರ್ಲಿಂಗ್ ಮಾಡಿ ಏನಾದ್ರೂ ಉಗುಳ್ತೀವಿ ಅಂತಂದ್ರೆ ಅದು ಅಂಟ್ಕೊಂಡಿದ್ದು ಕಿತ್ತು ಬರುವುದಿಲ್ಲ. ಅದು ಅಲ್ಲೇ ಅಂಟ್ಕೊಂಡು ಅಲ್ಲೇ ಕೆಮಿಕಲ್ ಪ್ರೊಡ್ಯೂಸ್ ಮಾಡಿ ಅಲ್ಲೇ ನಮ್ಗೆ ಡ್ಯಾಮೇಜ್ ಮಾಡಿ ಕ್ಯಾನ್ಸರ್ ಬರುತ್ತೆ. ಆಮೇಲೆ ಗಂಟಲ್ದ ಆ ರೀತಿ ತ್ರಾಸಾಗತ್ತೆ. ಸ್ಮೋಕಿಂಗ್ ಮಾಡೋರಿಗೆ ಏನ್ ಸೌಂಡ್ ಬಾಕ್ಸ್ ಏನಿರತ್ತಲ್ಲ ಅದ್ರದ್ದು ಕೂಡ ಕ್ಯಾನ್ಸರ್ ಬರತ್ತ. ಮತ್ತೆ ಶ್ವಾಸಕೋಶ, ಶ್ವಾಸಕೋಶದ ಏನಾಗತ್ತಂದ್ರೆ ಸ್ಮೋಕಿಂಗ್ ಯಾರು ಮಾಡ್ತಿರ್ತಾರಲ್ಲ ಅವ್ರು ಹೊಗೆ ಹೊರಗೂ ಅಷ್ಟೇ ಬಿಡ್ತಿರ್ತಾರೆ, ಒಳಗೂ ಅಷ್ಟೇ ತಗೋತಾ ಇರ್ತಾರೆ. ಈಗ ನೀವು ರೋಡಲ್ಲೆಲ್ಲ ಟಾರ್ ಹಾಕ್ ರೋಡ್ ಮಾಡ್ತಾ ಇರ್ತಾರೆ. ನಾವು ರೋಡ್ ಟಾರ್ ಮಾಡಿದಾಗ ನಡೆದಾಗ ಚಪ್ಪಲಿಗೆ ಯಾವ ರೀತಿ ಟಾರ್ ಅಂಟ್ಕೊಳತ್ತಲ್ಲ, ಅದೇ ರೀತಿ ಆ ಸ್ಮೋಕಿಂಗ್ ಮಾಡಿರುವಂಥ ಹೊಗೆ ನಮ್ಮ ಶ್ವಾಸಕೋಶಕ್ಕೆ ಅಂಟ್ಕೊಳತ್ತ. ನಮ್ಮ ಶ್ವಾಸಕೋಶಕ್ಕೆ ಆ ರೀತಿ ಅಂಟ್ಕೊಂಡಾಗ ಪದೇ ಪದೇ ಅಸ್ತಮಾ ಬರೋದು, ಪದೇ ಪದೇ ಕೆಮ್ಮು ಬರೋದು, ಪದೇ ಪದೇ ನಮಗೆ ಟಿ ಬಿ ಇನ್ಫೆಕ್ಷನ್ ಜಾಸ್ತಿ ಅಂಟ್ಕೊಳತ್ತ, ನ್ಯೂಮೋನಿಯಾ ಆಗತ್ತ. ಸೊ ಇದು ಸ್ಮೋಕಿಂಗ್ ಮಾಡೋರಿಗೆ ಜಾಸ್ತಿ ಆಗತ್ತ. ಮತ್ತೆ ಇನ್ನೊಂದು ಲಿವರ್, ಲಿವರು ಏನಾಗತ್ತಂದ್ರೆ ಡ್ಯಾಮೇಜ್ ಆಗತ್ತೆ. ಯಾಕಂತಂದ್ರೆ ಅದರಲ್ಲೂ ಹೋಗಿ ಪಾರ್ಟ್ಸ್ ಏನು ತಂಬಾಕಿನ ಪಾರ್ಟ್ಸ್ ಎಲ್ಲ ಅಂಟ್ಕೊಂತಂದ್ರೆ ನಮಗೆ ಲಿವರಿಂದ ಡ್ಯಾಮೇಜ್ ಆಗತ್ತೆ. ಅದು ಪದೇ ಪದೇ ನಮಗೆ ಜಾಂಡಿಸ್ ಆಗೋದು, ತ್ರಾಸಾಗೋದು, ಬೇರೆ ಬೇರೆ ರೀತಿ ಕ ತ್ರಾಸಾಗ್ತಾ ಹೋಗುತ್ತೆ. ಇವನ್ನ ಇಂಟೆಸ್ಟೈನ್, ಕರಳುಗಳು, ಕರಳುಗಳು ಮೇಲೆ ಕೂಡ ತಂಬಾಕು ಅಂಟ್ಕೊಂತಂದ್ರೆ ಅವಾಗ ಕೂಡ ನಮಗೆ ಕರಳಿಂದ ಕ್ಯಾನ್ಸರ್ ಆಗತ್ತ, ಕರಳ ಮೇಲೂ ಕೂಡ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಮತ್ತೆ ನಮಗೆ ಕೈಕಾಲದಲ್ಲಿ ಶಕ್ತಿ ಕೂಡ ಕಡಿಮೆ ಆಗುತ್ತೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ಸ್ಟಾರ್ಟಿಂಗ್ ತಿಂದಾಗ್ಲೇ ತಂಬಾಕು ಸ್ಮೋಕಿಂಗ್ ಮಾಡಿದ ಸ್ಟಾರ್ಟಿಂಗ್ ಮಾಡಿದ ಕೂಡಲೇ ಇವೆಲ್ಲ ಇಫೆಕ್ಟ್ ಆಗತ್ತೆ ಇಲ್ಲ, ಇದು ಕ್ರಮೇಣ ಹೋಗ್ತಾ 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 ಇಫೆಕ್ಟ್ ಆಗ್ತಾ ಹೋಗುತ್ತೆ. ಈಗ ನಾವು ಏನಾದರೂ ಈಗ ಒಬ್ಬ ವ್ಯಕ್ತಿ ಈಗ ತಂಬಾಕು ತಿಂತಾ ಇದ್ದಾನೆ ಅಂತಂದ್ರೆ ಅವನಿಗೆ ಒಮ್ಮೆಗ್ಲೆ ಇನ್ಫೆಕ್ಟ್ ಆಗೋದಿಲ್ಲ. ಅವನಿಗೇನಾಗತ್ತೆ, ಕೈಕಾಲು ಸುಸ್ತು ಬರೋದು, ಆಮೇಲೆ ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ಅಪೆಟೈಟ್ ಆಗಂಗಿಲ್ಲ, ಅಂದ್ರೆ ಹೊಟ್ಟೆ ಹಸಿವು ಆಗಂಗಿಲ್ಲ, ಇವೆಲ್ಲ ಕೂಡ ತಂಬಾಕಿಂದ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಆಗತ್ತ. ನಿದ್ದೆ ಬರೋದಿಲ್ಲ, ಮತ್ತೆ ಅವನಿಗೆ ಸುಸ್ತಾಗ್ತಾ ಇರೋದು, ಇವೆಲ್ಲ ಮೈನ್ಯೂಟ್ ಇವೆಲ್ಲ ಆಗ್ತಾ ಇರೋದು. ಕ್ರಮೇಣ ಯಾವಾಗ ಹತ್ತು ವರ್ಷ ಐದು ವರ್ಷ ಆದ್ಮೇಲೆ B P, sugar, T B infection ಮತ್ತೆ ಕ್ಯಾನ್ಸರ್, ಈ ಒಮ್ಮೆ ಇವೆಲ್ಲ ಇನ್ಫೆಕ್ಷನ್ ಆಯ್ತಂದ್ರೆ, ಇಫೆಕ್ಟ್ ಆಯ್ತಂದ್ರೆ ಯಾವುದೇ ರೀತಿ ಔಷಧಿಲ್ಲ. ಕ್ಯಾನ್ಸರ್ಗೆ ಯಾವುದೇ ರೀತಿ ಔಷಧಿಲ್ಲ. ಟ್ರೀಟ್ಮೆಂಟ್ ಇದೆ, ನೀವು ಹೇಳ್ತೀರಾ ಕೆ ಎಲ್ ಇ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಇದೆ, ಎಲ್ಲ ಇದೆ, ಇಲ್ಲ ಅಂತಲ್ಲ. ರೇಡಿಯೋಥೆರಪಿ, ಕಿಮೋಥೆರಪಿ ಮತ್ತು ಆಪ್ರೇಷನ್ ಎಲ್ಲ ಮಾಡ್ತಾರೆ. ಆದರೆ ಕ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಕೆಲವೊಂದು ಕ್ಯಾನ್ಸರ್ಗಳು ಏನಿದೆ ಅಲ್ಲ, ಅವು ಹೆರಿಡಿಟಿ ಇದೆ. ಕೆಲವೊಂದು ಕ್ಯಾನ್ಸರ್ಗಳು ಹೆರಿಡಿಟಿ ಇದೆ. ಈಗ ಬ್ರೆಸ್ಟ್ ಕ್ಯಾನ್ಸರ್, ಆಮೇಲೆ ಹೊಟ್ಟೆದ ಕ್ಯಾನ್ಸರ್, ಗರ್ಭಾಶಯದ ಕ್ಯಾನ್ಸರ್, ಆಮೇಲೆ ನಾನ್ ಹಾಡ್ಕಿನ್ಸ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಇವೆಲ್ಲ ಒಂದಿಷ್ಟು ಹೆರಿಡಿಟಿಯಾಗಿ ಮಾರ್ಪಾಡಾಗತ್ತೆ. ಈಗ ಬಿ ಪಿ, ತಂದೆ ತಾಯಿಗೆ ಬಿ ಪಿ ಇತ್ತಂದ್ರೆ ಮಕ್ಕಳಿಗೂ ಕೂಡ ಶುಗರ್ ಬಿ ಪಿ ಬರುವಂಥ ಚಾನ್ಸಸ್ ಇರುತ್ತೆ. ಅದೇ ರೀತಿ ಕ್ಯಾನ್ಸರ್ ಅಪ್ಪಗೆ ಏನ ಅಥವಾ ತಾಯಿಗೆ ಏನಾದರೂ ಬಂತಂದ್ರೆ ಮಕ್ಕಳಿಗೂ ಕೂಡ ಕ್ಯಾನ್ಸರ್ ಬರುತ್ತೆ. ಮತ್ತು ಇನ್ನೂ ಒಂದು ಏನು ಹೇಳ್ಬೇಕಂತಂದ್ರೆ ತಂಬಾಕು ಸ್ಲೋ ಪಾಯ್ಸನ್. ಯಾಕೆ ಅಂತಂದ್ರೆ ಸಡನ್ ಆಗಿ ಇಫೆಕ್ಟ್ ಕೊಟ್ರೆ ನೀವೇ ಅದನ್ನ ತಿನ್ನೋದಿಲ್ಲ. ಅದೇ ಕ್ರಮೇಣವಾಗಿ ಅದು ಹೆಂಗ್ ಮಾಡತ್ತಂದ್ರೆ ತಂಬಾಕು ಡೈರೆಕ್ಟ್ ನಮ್ಮ ಬ್ಲಡ್ ಅಲ್ಲಿ ಹೋದಾಗ ಅದು ಕ್ರಮೇಣ ಹಂತ ಹಂತವಾಗಿ ನಮಗೆ ಡ್ಯಾಮೇಜ್ ಮಾಡ್ತಾ ಬರತ್ತೆ. ಬಾಯಿ, ಕಣ್ಣು, ಮೂಗು, ನಾಲ್ಗೆ, ಆಮೇಲೆ ಶ್ವಾಸಕೋಶ, ಹೊಟ್ಟೆ ಇವೆಲ್ಲ ಕ್ಯಾನ್ಸರ್ ಆಗ್ತಾ ಬರುತ್ತೆ. ಮತ್ತು ಇನ್ನೂ ಒಂದೇನಂತಂದ್ರೆ ಈಗ ರೀಸೆಂಟ್ ಆಗಿ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರು ಕೂಡ ಕ್ಯಾನ್ಸರಿಂದ ಬಳಲಿದ್ದಾರೆ. ಮತ್ತು ಇವನ್ ಹೀನಾ ಖಾನ್ ಆಕ್ಟರ್ ಕೂಡ, ಅವರು ಕೂಡ ಕ್ಯಾನ್ಸರಿಂದ ಬಳಲಿದ್ದಾರೆ. ಸೊ ಅವರೆಲ್ಲ ಹೊರದೇಶಕ್ಕೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಬಂದಿದ್ದಾರೆ. ಹೊರದೇಶದಲ್ಲಿರುವಂತಹ ಅಡ್ವಾನ್ಸ್ ಟ್ರೀಟ್ಮೆಂಟ್ ನಮ್ಮ ಕರ್ನಾಟಕದಲ್ಲಿ ಇಲ್ಲ. ಸೊ ಹಾಗಾಗಿ ಕ್ಯಾನ್ಸರ್ ಆಗಲ್ದಿರುವಂಗೆ ತಪ್ಪಿಸ್ಕೋಬೇಕು ಅಂತಂದ್ರೆ ಫಸ್ಟ್ ನೀವು ಮನದಟ್ಟಣೆ ಮಾಡ್ಕೋಬೇಕು. ಏನಂತಂದ್ರೆ ಮನಸ್ಸು ಗಟ್ಟಿ ಮಾಡ್ಕೋಬೇಕು. ತಂಬಾಕು ದೇಹಕ್ಕೆ ಹಾನಿಕಾರಕ. ಈ ತಂಬಾಕಿಂದ ನನಗೆ, ನನ್ನ ಫೈನಾನ್ಷಿಯಲು, ನನ್ನ ಫ್ಯಾಮಿಲಿಗೆ, ನನ್ನ ದೇಹಕ್ಕೆ ಹಾನಿ ಮಾಡತ್ತಂದ್ರೆ ಇದರಿಂದ ದೂರ ಇರಬೇಕು. ಸೊ ಇದರಿಂದ ಯಾವ ರೀತಿ ದೂರ ಇರಬೇಕು? ಒಮ್ಮಿಗ್ಲೇ ತಂಬಾಕು ಬಿಡಪ್ಪ ಅಂತಂದ್ರೆ ಯಾರಿಗೂ ಆಗೋದಿಲ್ಲ. ಸೊ ಅವಾಗ ಏನ್ ಮಾಡ್ಬೇಕು? ಹಾ, ಸಿವಿಲ್ ಹಾಸ್ಪಿಟಲ್, ಬೆಳಗಾವಿ ಸಿವಿಲ್ ಹಾಸ್ಪಿಟಲ್ದಲ್ಲಿ fifty nine number N C D clinic ಅಲ್ಲಿ ಇದರದೇ ತಂಬಾಕಿಂದೆ ಅಂತ ಹೇಳಿ ವ್ಯಸನ ಮುಕ್ತ ಕೇಂದ್ರ ಇದೆ. ಈ ವ್ಯಸನ ಮುಕ್ತ ಕೇಂದ್ರದಲ್ಲಿ ಕೌನ್ಸಿಲಿಂಗ್ ಮಾಡ್ತಾರೆ, ಉಚಿತ ತಪಾಸಣೆ ಮಾಡ್ತಾರೆ ನಿಮಗೆ, ಮತ್ತೆ ಚಿಕಿತ್ಸೆ ಕೂಡ ಕೊಡ್ತಾರೆ. ಯಾವ ರೀತಿ ಚಿಕಿತ್ಸೆ ಕೊಡ್ತಾರೆ ಅಂತಂದ್ರೆ ನಿಕೋಟೆಕ್ಸ್ ಅಂತ ಅನ್ನೋದನ್ನ ಅವ್ರಿಗೆ ಸಪೋಸಿಟರಿ ಕೊಡ್ತಾರೆ. ಸೊ ತಂಬಾಕು ಅದರಿಂದ ಯಾವ ರೀತಿ ಬಿಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ನಿಮ್ಗೆ ಮನದಟ್ಟಣೆ ಮಾಡಿ ಹೇಳ್ತಾರೆ. ನಾ ಹೇಳಿದ್ನಲ್ಲ ಈಗ ಆಲ್ರೆಡಿ, ಫಸ್ಟ್ ನಾವು ಮೈಂಡ್ ಅಲ್ಲಿ ಫಿಕ್ಸ್ ಮಾಡ್ಕೋಬೇಕು ತಂಬಾಕಿಂದ ನಮ್ಗೆ ಹಾನಿಕರ ಆಗತ್ತೆ. ನೀವು ಯಾವ ರೀತಿ ಇದನ್ನ ಬಿಡ್ತಾ ಬರ್ತಿರಲ್ಲ ಅದೇ ರೀತಿ ನಿಮ್ಗೆ ಹಾನಿ ಏನ್ ಬಾಡಿಯಲ್ಲಿ ಏನ್ ಹಾನಿ ಆಗ್ತಾ ಇರತ್ತೆ, ಕೆಮಿಕಲ್ ಏನ್ ಹೋಗಿರತ್ತಲ್ಲ ಬಾಡಿದಲ್ಲಿ, ಅದು ಕಡಿಮೆ ಆಗ್ತಾ ಬರತ್ತೆ. ಈಗ ಒಂದ್ ವಾರ ನೀವು ತಂಬಾಕು, ಈಗ ಒಬ್ಬ ವ್ಯಕ್ತಿ ಐದು ಬಾರಿ ತಿಂತಾ ಇದ್ದಾನೆ ಒಂದ್ ದಿನಕ್ಕೆ ಅಂತಂದ್ರೆ ಅವನು ಫಿಕ್ಸ್ ಮಾಡ್ಕೋಬೇಕು, ಏನು ನಾ ಇವತ್ತು ಐದು ಬಾರಿ ತಿಂತಾ ಇದ್ದೀನಲ್ಲ, ನಾಲ್ಕು ಬಾರಿ ತಿನ್ಬೇಕು, ಒಂದು ವಾರ ನಾಲ್ಕು ಬಾರಿ ತಿನ್ಬೇಕು, ಒಂದು ವಾರ ಮೂರು ಬಾರಿ. ಕ್ರಮೇಣವಾಗಿ ಒಂದೊಂದೇ ಹಂತವಾಗಿ ನೀವು ಬಿಡ್ತಾ ಬಂದಂಗೆ ಅವಾಗ ನಿಮಗೆ ಹೆಲ್ಪ್ಫುಲ್ ಆಗತ್ತೆ. ನಾವು ಅದಕ್ಕೆ ನಾವು ನಿಮಗೆ ಸೈಕಾಲಜಿಸ್ಟ್ ಅವರು ಹೆಲ್ಪ್ಫುಲ್ ಮಾಡ್ತೀವಿ. ಅಂದ್ರೆ ನಿಕೋಟೆಕ್ಸ್ ಅಂತ ಹೇಳಿ ಒಂದು ಚಿಂಗಮನ್ನ ಕೊಡ್ತೀವಿ. ಅದನ್ನ ಕೊಟ್ಟಾಗ ನಿಮಗೆ ನೀವು ಸ್ವಂತವಾಗಿ ಪ್ರಯತ್ನ ಪಟ್ಟಾಗ ಆ ನಿಕೋಟೆಕ್ಸ್ ತಗೊಂಡಾಗ ಎರಡೂ ಕೂಡ ಬ್ಯಾಲೆನ್ಸ್ ಆಗಿ ನೀವು ಪೂರ್ತಿಯಾಗಿ ಅದರಿಂದ ಹೊರಗೆ ಬರ್ಲಿಕ್ಕೆ ಹೆಲ್ಪ್ಫುಲ್ ಆಗತ್ತ. ಸೊ ಇದನ್ನ ಬಿಟ್ಟಾಗ ಈಗ ನೀವು ತಿಂತಾ ಇದ್ದೀರಾ, ನಾವು ಸಪೋಸಿಟರಿ ಕೊಡ್ತೀವಿ. ಸೊ ಅದನ್ನ ಬಿಟ್ಟ ಮೇಲೆ ನಿಮಗೆ ಯಾವ್ಯಾವ ರೀತಿ ಲಾಭ ಆಗತ್ತಂದ್ರೆ ಫಸ್ಟ್ ನಿಮಗೆ ಬರದೇ ಇರೋದು ಕ್ಯಾನ್ಸರ್. ಕ್ಯಾನ್ಸರ್ ಬರುವುದಿಲ್ಲ. ನಿಮ್ಮ ಬ್ರೀದಿಂಗ್ ಏನಿರುತ್ತಲ್ಲ ಅದು ಕರೆಕ್ಟ್ ಆಗತ್ತ. ಅಂದ್ರೆ ಉಸಿರಾಟದ ತೊಂದರೆ ಏನಿರುತ್ತಲ್ಲ ನಿಮ್ಗೆ ಗೊತ್ತಾಗಲ್ಲ ನನ್ನಲ್ಲಿ ಉಸಿರಾಟದ ತೊಂದರೆ ಆಗ್ತಾ ಇದೆ ಅನ್ನೋದು, ಅದು ಕೂಡ ಕಡಿಮೆ ಆಗ್ತಾ ಬರತ್ತೆ. ಮತ್ತೆ ನಿಮ್ಗೆ ರಕ್ತ ಸಂಚಾರ, ಬಾಡಿಯಲ್ಲಿ ರಕ್ತ ಸಂಚಾರ ಸರಿಯಾಗತ್ತೆ. ಮತ್ತೆ ನಿಮಗೆ ಸುಸ್ತು, ವೀಕ್ನೆಸ್ಸು ಇದೆಲ್ಲ ಏನಾಗ್ತಾ ಇರುತ್ತಲ್ಲ ಅದು ಕಡಿಮೆನ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಆಸಿಡಿಟಿ ಪ್ರಾಬ್ಲಮ್ ಏನಿರುತ್ತಲ್ಲ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹೊಟ್ಟೆ ನೋವು ಈ ರೀತಿ ಎಲ್ಲ ಊಟ ಮಾಡಿದ ತಕ್ಷಣ ಹೊಟ್ಟೆ ನೋವು, ಮೋಷನ್ ಪ್ರಾಬ್ಲಮ್ ಆಗೋದು ಅನ್ನೋದು ಏನಿರುತ್ತಲ್ಲ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಯಾರು ತಂಬಾಕ್ ತಿಂತಾ ಇದ್ದೀರಾ, ಸ್ಮೋಕಿಂಗ್ ಮಾಡ್ತಾ ಇದ್ದೀರಾ, ಸಿವಿಲ್ ಹಾಸ್ಪಿಟಲ್ದಲ್ಲಿ fifty nine number N C D ಕ್ಲಿನಿಕ್ಕಿಗೆ ಬಂದು ನೀವು ಅಲ್ಲಿದು ಉಪಯೋಗ ತಗೊಳ್ರಿ. ಯಾಕಂತಂದ್ರೆ ಮೊದಲೇ ಲೈಫ್ ಅನ್ನೋದು ಶಾರ್ಟ್ ಇದೆ. ನಾವು ಯಾವಾಗ ನಮ್ಮ ಲೈಫಲ್ಲಿ ನಾವು ಇವತ್ತಿದ್ದವರು ನಾಳೆ ಇರ್ತೀವಿ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಈ ರೀತಿ ಚಟಗಳನ್ನ ಮಾಡಬೇಡಿ. ಆಗಿರತ್ತೆ ಎಲ್ಲರಿಗೂ ಒಂದು ಫ್ರೆಂಡ್ ಸರ್ಕಲ್ದಲ್ಲಿ ಒಂದು ಚಟ ಅನ್ನೋದು ಕಾಮನ್ ಆಗೇ ಆಗತ್ತೆ. ಆದ್ರೆ ಅದರಿಂದ ಹೊರಬರ್ಬೇಕನ್ನೋದನ್ನ ಪ್ರಯತ್ನ ಮಾಡ್ಬೇಕೇ ಹೊರತು ಅದ್ರಲ್ಲೇ ಇರ್ತೀನಿ ಅನ್ನೋದನ್ನ ಮಾಡಬಾರ್ದು. ಇದುವರೆಗೂ ಇದೇನ್ ಇದ್ರ ಮಾಹಿತಿ ತಗೊಂಡಿದ್ರಲ್ಲ, ನೀವು ತಗೊಂಡು ನಿಮಗೆ ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು ಅಥವಾ ನಿಮ್ಮ ರಿಲೇಟಿವ್ಸಲ್ಲಿ ಯಾರಾದರೂ ಇದ್ದರೆ ದಯವಿಟ್ಟು ಅವರಿಗೆ civil hospital fif room number fifty nine N C D ಕ್ಲಿನಿಕ್ಕಿಗೆ ಕಳಿಸ್ಕೊಟ್ರೆ ನಾವು ಅವರಿಗೆ ಟ್ರೀಟ್ಮೆಂಟನ್ನು ಆ್ಯಸ್ ಮಚ್ ಆ್ಯಸ್ ಪಾಸಿಬಲ್ ನಾವು ಸ್ಟಾರ್ಟ್ ಮಾಡ್ತೀವಿ. ಟ್ರೀಟ್ಮೆಂಟನ್ನು ಎಷ್ಟು ಜಲ್ದಿ ತಗೋತಿರೋ ಅಷ್ಟು ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇನ್ನೊಂದು ಏನಂತ ಹೇಳ್ಬೇಕಂತಂದರೆ, ನಿಮ್ಮ ಬಿ ಪಿ ಎಲ್ ಕಾರ್ಡ್ ಇದೆ, B P L card use ಮಾಡಿಕೊಂಡು ನಾವು ಟ್ರೀಟ್ಮೆಂಟ್ ತಗೋತೀವಿ ಅಂತ ನೀವು ಹೇಳ್ತೀರ. ಬಿ ಪಿ ಎಲ್ ಕಾರ್ಡ್ ಬರೀ ಐದು ಲಕ್ಷದ ಮಟ್ಟ ಅಷ್ಟೇ ಇದೆ. ಒಂದು ಕೇಲಿಯಲ್ಲಿ ಸ್ವತಃ ನಾನೇ ನೋಡಿರೋ ಪ್ರಕಾರ ಕೇಲಿಯಲ್ಲಿ ಸ್ವತಃ ಒಂದು ಟ್ರೀಟ್ಮೆಂಟ್ಗೆ ಒಂದು ಇಂಜೆಕ್ಷನ್ಗೆ ಕಿಮೋಥೆರಪಿ ಅಂತ ಹೇಳಿ ಒಂದು ಇಂಜೆಕ್ಷನ್ ಕೊಡ್ತಾರೆ, ಅದು ಮೂವತ್ತೆರಡು ಸಾವಿರ ರೂಪಾಯಿ ಇದೆ ಒಂದೇ ಒಂದು ಇಂಜೆಕ್ಷನ್. ಅದು ಬರೀ ಒಂದೇ ಇಂಜೆಕ್ಷನ್, ಅದ್ರ ಜೊತೆ ಇನ್ಕ್ಲೂಡಿಂಗ್ ಬೇರೆ ಬೇರೆ ಇಂಜೆಕ್ಷನ್ ಎಲ್ಲ ಹಾಕ್ತಾರೆ. ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಒಂದು ಇಂಜೆಕ್ಷನ್ಗೆ. ಒಬ್ಬ ವ್ಯಕ್ತಿ ಕ್ಯಾನ್ಸರ್ ಒಳಪಟ್ಟಿದ್ದಾನಂತಂದ್ರೆ ಆ ಕ್ಯಾನ್ಸರಿಂದ ಹೊರಗೆ ಬರ್ಬೇಕಂತಂದ್ರೆ ಅವನಿಗೆ ಕಿಮೋಥೆರಪಿ ಒಂದಿಷ್ಟಂತೆ ಫಿಕ್ಸ್ ಮಾಡ್ತಾರೆ. ಮಿನಿಮಮ್ ಆರು ಎಂಟು, ಅದು ಎಷ್ಟರ ಮಟ್ಟಿಗೆ ಸ್ಪ್ರೆಡ್ ಆಗಿದೆ ಅಲ್ಲ ಅದ್ರ ಮೇಲೆ ಡಿಪೆಂಡ್ ಇರತ್ತ. ಸೊ ಕಿಮೋಥೆರಪಿ ಒಂದಕ್ಕೆ ಅರವತ್ತು ಸಾವಿರ ರೂಪಾಯಿ ಆತಂದ್ರೆ ಅವ್ರು ಎಂಟು ಹತ್ತು ಹೇಳಿದ್ರೆ ಎಷ್ಟಾಗ್ಬೋದು, ತುಂಬಾ ಕಾಸ್ಟ್ಲಿ ಆಗುತ್ತೆ. ಮತ್ತೆ ಬರೀ ಕಿಮೋಥೆರಪಿ ಅಷ್ಟೇ ಕೊಡಲ್ಲ, ರೇಡಿಯೋಥೆರಪಿ ಅಂತ ಮಾಡ್ತಾರೆ. ಆ ಜಾಗನ ಸುಡ್ತಾರೆ ಅವರು, ರೇಡಿಯೇಷನ್ ಕೊಡ್ತಾರೆ, ಅದಕ್ಕೂ ಕೂಡ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಇದೆ. ಮತ್ತೆ ಇನ್ನೊಂದು ಏನು ಹೇಳ್ಬೇಕಂತಂದ್ರೆ ಒಂದು ಪೆಟ್ ಸ್ಕ್ಯಾನ್. ಈಗ ನಿಮ್ಗೆ ಯಾವ ಜಾಗದಲ್ಲಿ ಕ್ಯಾನ್ಸರ್ ಆಗಿದೆ ಅನ್ನೋದನ್ನ ನ್ಯೂಕ್ಲಿಯರ್ ಆಗಿ ಪೆಟ್ ಸ್ಕ್ಯಾನ್ ಅಂತ ಹೇಳಿ ಒಂದು ಮಾಡ್ತಾರೆ. ಅದಿರೋದು ನಮ್ಮ K L E Belagavi K L E ಹಾಸ್ಪಿಟಲ್ದಲ್ಲಿ ಮಾತ್ರ ಇದೆ, ಮತ್ತೆಲ್ಲೂ ಇಲ್ಲ. ಈಗ ನನಗೆ ಫಾರ್ ಎಕ್ಸಾಂಪಲ್ ಹೊಟ್ಟೆಯಲ್ಲಿ ಕ್ಯಾನ್ಸರ್ ಆಗಿದೆ ಅಂತಂದ್ರೆ ಅದು ಎಲ್ಲಿಂದ ಎಲ್ಲಿಗೆ ಸ್ಪ್ರೆಡ್ ಆಗಿದೆ ಅಂತ ಹೇಳಿ ನೋಡ್ಕೋಬೇಕಂತಂದ್ರೆ ಆ ಪೆಟ್ ಸ್ಕ್ಯಾನ್ ಮಾಡಲೇಬೇಕು. ಎವ್ರಿ ತ್ರೀ ಮೂರು ಸತಿ ಕಿಮೋಥೆರಪಿ, ನಾಲ್ಕು ಸತಿ ಕಿಮೋಥೆರಪಿ ತಗೊಂಡಾದ್ಮೇಲೆ ಒಂದು ಪೆಟ್ ಸ್ಕ್ಯಾನ್ ಮಾಡ್ತಾರೆ. ಈ ಕಿಮೋಥೆರಪಿ ಕೊಟ್ಟಾಗ ಎಷ್ಟರ ಮಟ್ಟಿಗೆ ಅದು ಕಡಿಮೆ ಆಗಿದೆ ಅಂತ ಹೇಳಿ, ಸೊ ಅದನ್ನ ನೋಡಿಕೊಂಡು ಮತ್ತೆ ಅವರಿಗೆ ಕಿಮೋಥೆರಪಿ ಸ್ಟಾರ್ಟ್ ಮಾಡ್ತಾರೆ. ಸೊ ದಯವಿಟ್ಟು ಆ ಹಂತದವರೆಗೂ ಯಾರು ಹೋಗಬೇಡಿ. ಯಾಕಂತಂದ್ರೆ ಕಿಮೋಥೆರಪಿ ನಿಮಗೆ ಹೇಳಲಿಕ್ಕೆ ಎಷ್ಟು ಈಸಿ ಅನ್ಸತ್ತಲ್ಲ, ಆದರೆ ಅದನ್ನ ಅನುಭವಿಸಿದವ್ರಿಗೆ ಗೊತ್ತು. ಯಾಕಂತಂದ್ರೆ ಒಬ್ಬ ವ್ಯಕ್ತಿ ಸೀದವಾಗಿದ್ದಾನೆ, ನೇರವಾಗಿ ನಿಂತಿದ್ದಾನೆ, ಅವನು ಏನಾದ್ರೂ ಕಿಮೋಥೆರಪಿ ತಗೋತಾ ಇದ್ದಾನೆ ಅಂತಂದ್ರೆ ಅವನು ಪೂರ್ತಿ ಬೆಂಡ್ ಆಗ್ತಾ ಹೋಗ್ತಾನೆ. ಒಮ್ಮೆ ಬೆಂಡ್ ಆಗಿ ಪೂರ್ತಿ ಮಲ್ಕೊಂಡೇ ಬಿಡ್ತಾನೆ. ಯಾಕಂತಂದ್ರೆ ಇದ್ದಿದ್ದಕ್ಕಿಂತ ಇಲ್ದೇ ಇರೋ ಸೆಲ್ಸ್, ಚಲೋ ಸೆಲ್ಲು ಕೆಟ್ಟ ಸೆಲ್ಲು ಎಲ್ಲಾನು ಸತ್ತೋಗ್ಬಿಡತ್ತೆ. ಆ ವ್ಯಕ್ತಿಯಲ್ಲಿ ನಿಂದ್ರುವಷ್ಟು ಶಕ್ತಿ ಬರುವುದಿಲ್ಲ. ಆ ಮಟ್ಟಕ್ಕೆ ಹೋಗಬೇಡಿ, ಅಡ್ವಾನ್ಸ್ ಆಗಿ ಟ್ರೀಟ್ಮೆಂಟ್ ತಗೊಳ್ರಿ. ನಮ್ಮಲ್ಲೇ ಸಿವಿಲ್ ಹಾಸ್ಪಿಟಲ್ದಲ್ಲಿ ಫ್ರೀಯಾಗಿ ಎಲ್ಲ ಮೆಡಿಸಿನ್ ಕೂಡ ಅವೈಲೇಬಲ್ ಇದೆ. ಸೊ ಫ್ರೀ ಆಗಿದೆ, ಎಲ್ಲರೂ ಬಂದು ಅಲ್ಲಿ ದಯವಿಟ್ಟು ಅದ್ರದ್ದು ತಂಬಾಕಿನಿಂದ ಮತ್ತೆ ಸ್ಮೋಕಿಂಗ್ ಇಂದ ದೂರ ಇರಿ. ಮತ್ತೆ ಇನ್ನೊಂದು ಏನ್ ಹೇಳ್ಬೇಕಂತಂದ್ರೆ, ತಂಬಾಕಿನ ಹೊಲದಲ್ಲಿ ಹಾವು ಮತ್ತೆ ದನಗಳಾಗ್ಲಿ ಯಾವುದೇ ಪ್ರಾಣಿಗಳು ಕೂಡ ಹೋಗುದಿಲ್ಲ. ಪ್ರಾಣಿಗಳಿಗೆ ಗೊತ್ತಿದೆ ಅದು ವಿಷಕಾರಿ ಪದ ಅಂತ ಹೇಳಿ, ಮನುಷ್ಯರಿಗೆ ಅದು ಗೊತ್ತಿದ್ದೂ ತಿಂತಾ ಇದ್ದಾರೆ. ಸೊ ಅದರಿಂದ ದೂರ ಇರಿ. ಜೀವನ ಆಯ್ದುಕೊಳ್ಳಿ, ತಂಬಾಕನ್ನಲ್ಲ. ಜೀವನ ಆಯ್ದುಕೊಳ್ಳಿ, ತಂಬಾಕನ್ನಲ್ಲ. ಇದುವರೆಗೂ ಇಲ್ಲಿ ನಮ್ಮೂರ ಬಾನುಲಿ ಇಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಂತಹ ಈ ರೇಡಿಯೋ thank you ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತೆ ಮುಂದಿನ ಬೇರೆ ವಿಷಯದೊಂದಿಗೆ ನಿಮ್ಮಲ್ಲಿ ಭೇಟಿ ಆಗ್ತೀನಿ. Thank you.